Hi all, welcome back to the my YouTube channel. ಬನ್ನಿ ಇವತ್ತು ಚಿಕನ್ದು ಬೇರೆ ಟೇಸ್ಟಲ್ಲೇ ಒಂದು ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ ಖಾರ ತಕ್ಕನಾಗಿ, ಜೀರಿಗೆ ಒಂದು ಸ್ಪೂನು, ಟೊಮೊಟೊ ಒಂದು, ಇದಕ್ಕೆ ಗೋಡಂಬಿ ಅಥವಾ ಬಾದಾಮಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ, ಯಾಕಂದರೆ ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಒಂದು ಬಾಣಲಿಗೆ ಅಥವಾ ಯಾವುದಾದ್ರೂ ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಏನು ಫ್ರೈ ಆಗಲಿಲ್ಲ ಅಂದರೂ ಓಕೆ, ಇಲ್ಲ ಫ್ರೈ ಮಾಡ್ಕೊತೀವಿ ಅಂದ್ರೂ ಓಕೆ. ನೋಡಿ, ಕಲರು ಟ್ರಾನ್ಸ್ಪರೆಂಟ್ ಆದರೆ ಸಾಕು ಈರುಳ್ಳಿದು. ಇದಕ್ಕೆ ಜೀರಿಗೆ ಸೇರಿಸ್ಕೊಂಡು ಹಂಗೆ ಮೂರು ಗೋಡಂಬಿ, ನಾಲ್ಕು ಗೋಡಂಬಿ ಮತ್ತು ಬಾದಾಮಿ ಎರಡು ಸೇರಿಸ್ಕೊಳ್ಳಿ. ಎರಡು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಟೊಮೊಟೊ ಟೊಮೊಟೊನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ದೀವಿ ಅಂದರೆ ಇದೇ ಐಟಮ್ಸ್ನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನೋಡಿ, ತುಂಬ ಸಿಂಪಲ್ಲು, ತುಂಬ ಏನು ಲೇಟ್ ಏನಾಗಲ್ಲ. ಈಗ ನಾನೊಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ ನಾನು. ನೀವು ಬೇಕಾದರೆ ಮೂಳೆ ಇರೋದು ತೊಗೊಬೋದು, ಬಟ್ ಬೋನ್ಲೆಸ್ಸು ಬೆಸ್ಟು. ಇದಕ್ಕೆ ಒಂದು ಮೂರು ಸ್ಪೂನು ಮೊಸರು ಹಾಕ್ಕೊಳ್ಳಿ, ಯಾವುದಾದ್ರೂ ಓಕೆ, ಅಂಗಡಿದಾದರೂ ಓಕೆ, ಮನೇಲಾದರೂ ಓಕೆ. ಖಾರ, ಚಿಲ್ಲಿ ಪೌಡ್ರು ನೋಡ್ಕೊಂಡು ಹಾಕೊಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀರ. ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು ದೊಡ್ಡ ಸ್ಪೂನಲ್ಲಿ. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೂ ಹಾಕ್ಕೊಬೇಕು. ಇಲ್ಲ ನೀವು ಇದಕ್ಕೆ ಆ್ಯಡ್ ಮಾಡ್ಕೊತೀವಿ ಅಂದರೆ ಓಕೆ, ಅಂದರೆ ಅದಕ್ಕೂ ಸ್ವಲ್ಪ ಬೇಕು ಇದಕ್ಕೂ ಸ್ವಲ್ಪ ಬೇಕು, ಅದರಿಂದ ಸ್ವಲ್ಪ ಹಾಕ್ಕೊಳ್ಳಿ. ಉಪ್ಪನ್ನು ನೋಡಿಕೊಂಡು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ ಉಪ್ಪು ಸಾಕು. ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ, ನಾನು ಆಮೇಲೆ ಗ್ರೇವಿಗೆ ಹಾಕ್ಕೊತೀನಿ. ನೀವು ಗ್ರೇವಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲೊಂದು ಸ್ವಲ್ಪ ಹಾಕ್ಕೊಳ್ಳಿ, ಅಲ್ಲಿಗೂ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇಡಿ. ಸ್ವಲ್ಪ ಹೊತ್ತು ಅಂದರೆ ಈಗ ನಾವು ಫ್ರೈ ಮಾಡ್ಕೊಂಡ್ವಲ್ಲ, ಅದಕ್ಕೂ ಮುಂಚೆ ಬೇಕಾದರೆ ನೀವು ಮಾಡಿಬಿಟ್ಟು ಇಡ್ಬೋದು. ಇಲ್ಲ ಮಿಕ್ಸ್ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ಅದು ತಣ್ಣಗಾಗಬೇಕಲ್ವ, ಅಷ್ಟರೊಳಗೆ ಸಾಕು, ಜಾಸ್ತಿ ಹೊತ್ತು ಟೈಮ್ ಏನು ಹಿಡಿಯೋದಿಲ್ಲ. ಬೇಕಾದ್ರೆ ನೀವು ಕಲಸಿಟ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿಕೊಂಡ್ರು ಸಾಕು, ಜಾಸ್ತಿ ಹೊತ್ತೇನು ಬೇಡ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ರುಬ್ಕೊಳ್ಳಿ ನುಣ್ಣಗೆ ಎಷ್ಟಾಗುತ್ತೋ ಅಷ್ಟು. ಇಲ್ಲ ತರಿ ತರಿ ಬೇಕು ಅಂದರೂ ತರಿ ತರಿನೂ ಓಕೆ, ಅಂದರೆ ತೀರಾ ತರಿ ತರಿ ಅಲ್ಲ, ನಾರ್ಮಲಾಗಿ ನೋಡಿಕೊಂಡು ನೋಡಿ. ಇವಾಗ ಅದು ರೆಡಿಯಾಗಿದೆ. ಈಗ ಒಂದು ಪ್ಯಾನ್ಗೆ ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವೀಗ ಚಿಕನ್ ಮ್ಯಾರಿನೇಟ್ ಮಾಡಿದ್ವಲ್ಲ, ಆ ಚಿಕನ್ನ ಆ್ಯಡ್ ಮಾಡ್ಕೊಳ್ಳೋಣ. ಡೈರೆಕ್ಟು ಏನೂ ಹಾಕೋ ಅವಶ್ಯಕತೆ ಇಲ್ಲ, ಇದರಲ್ಲೇ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿರ್ತೀವಿ, ಅದು ಇದು ಅಂತ ಏನು ಬೇಕಾಗಿಲ್ಲ. ನಿಮಗೆ ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಮಾಡ್ಕೊಬೋದು. ಬೆಸ್ಟು ಎಲ್ಲ ರೆಡಿ ಮಾಡಿರೋದ್ರಿಂದ ಆ ಥರ ಏನು ಬೇಡ. ಎಣ್ಣೆಗೆ ಡೈರೆಕ್ಟು ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ ಅದು ಬೇಯೋವರೆಗೂ. ಹೆಂಗೆ ಅಂದರೆ ಅದೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಆದಮೇಲೆ ಬೇಕಾದರೆ ನೀವು ಪ್ಲೇಟ್ ಮುಚ್ಕೊಂಡು ಬೇಗ ಬೇಯಿಸಿದ್ರೆ ಬೇಗ ಬೇಗ ಆಗುತ್ತೆ, ಲೇಟ್ ಏನಾಗೋದಿಲ್ಲ. ಬೋನ್ಲೆಸ್ ಚಿಕನ್ ಆಗಿರುತ್ತಲ್ಲ, ಬೇಗನೂ ಆಗಿಬಿಡುತ್ತೆ, ಲೇಟ್ ಏನಾಗೋದಿಲ್ಲ. ಚಿಕನ್ ಮಾಮೂಲಿ ಬಿರಿಯಾನಿ, ಗ್ರೇವಿ, ಫ್ರೈ ಎಲ್ಲ ತಿಂದು ತಿಂದು ಬೇಜಾರಾಗೈತೆ ಅನ್ನೋರು ಈ ಥರನೂ ಒಂದು ಸತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ರೋಟಿಗೆ, ಅನ್ನಕ್ಕೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂಥರ ನೋಡೋದಕ್ಕೆ ಬೇರೆ ಟೇಸ್ಟೇ ಬರುತ್ತೆ. ಮಕ್ಕಳಂತೂ ಭಾರಿ ಇಷ್ಟಪಟ್ಟು ತಿಂತಾರೆ. ನೋಡಿ, ಪ್ಲೇಟ್ ಮುಚ್ಕೊಂಡು ಬೇಗ ಒಂದೆರಡು ಸತಿ ಮುಚ್ಚಿ ತೆಗೆದು ಬೇಯಿಸ್ಕೊಳ್ಳಿ. ತಿರ್ವಾಡ್ತಾಯಿರಿ ತೆಗ್ದ್ಬಿಟ್ಟು. ನೋಡಿ, ನೀರು ಬಿಟ್ಕೊಳ್ಳುತ್ತೆ ಅದರಲ್ಲೇ. ನೀರು ಬಿಟ್ಕೊಂಡು ಸ್ವಲ್ಪ ಹೊತ್ತು ಅದೇ ನೀರು ಕಮ್ಮಿ ಆಗುತ್ತೆ. ಇದಕ್ಕೆ ನಿಮಗೆ ಬೇಕು ಅಂದರೆ ಕೊತ್ತಂಬರಿನೂ ಮತ್ತು ಪುದೀನನ ಹಚ್ಚಿ ಹಾಕ್ಕೊಳ್ಳಿ. ಕೊತ್ತಂಬರಿ ಇಲ್ಲ ಅಂದರೂ ಪರವಾಗಿಲ್ಲ, ಪುದೀನ ಆದರೂ ಸಣ್ಣ ಸಣ್ಣಗೆ ಹಚ್ಬಿಟ್ಟು, ಅಥವಾ ಎಲೆ ಕಿತ್ಕೊಂಬಂದಿರ್ತೀರಲ್ಲ, ಎಲೆ ಎಲ್ಲ ಇರುತ್ತಲ್ಲ ಅದರಲ್ಲಿ, ಅದನ್ನು ಹಂಗೆ ಹಾಕಿದ್ರು ನಡೆಯುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಳ್ಳೋಣ. ನೀರು ನೋಡಿ, ನೀರು ಕಮ್ಮಿ ಆಗ್ತಾ ಬಂತು. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ನೀರು ಸೇರಿಸ್ಕೊಬೇಡಿ. ನಿಮಗೆ ನೀರು ಥರ ಬೇಕು ಅಂದ್ರೂ ಚೆನ್ನಾಗಿರಲ್ಲ ಅಷ್ಟೊಂದು. ಗಟ್ಟಿಯಾಗಿದ್ರೇ ಇದು ತುಂಬ ಚೆನ್ನಾಗಿರೋದು. ನೋಡಿ, ಇದು ಗ್ರೇವಿ ಹಾಕಿದ ಮೇಲೆ ಸ್ವಲ್ಪ ತಿಕ್ನೆಸ್ ಹೆಂಗೆ ಬರ್ತಾ ಇರುತ್ತೆ. ಇದಕ್ಕೆ ನೋಡಿಕೊಂಡು ನಿಮಗೆ ಖಾರ ಇನ್ನೂ ಸ್ವಲ್ಪ ಉಪ್ಪು ಖಾರ ಏನಾದರೂ ಕಮ್ಮಿ ಇತ್ತು ಅಂದರೆ ಇದಕ್ಕೆ ಉಪ್ಪು ಸೇರಿಸ್ಕೊಳ್ಳಿ. ಹಂಗೇನೆ ಇದಕ್ಕೆ ಖಾರದ ಪುಡಿನೂ ಹಾಕ್ಕೊಳ್ಳಿ ಖಾರ ಕಮ್ಮಿ ಇತ್ತು ಅಂದರೆ. ಇಲ್ಲ ನಮಗೆ ಖಾರ ಬೇಡ, ಅದರಲ್ಲೇ ಚಿಲ್ಲಿ ಹಾಕ್ಕೊಂಡಿದ್ವಲ್ಲ ಅದೇ ಸಾಕು ಅಂದ್ರೂ ಓಕೆ. ಬಟ್ ಒಂದು ಕಲರ್ ಕೊಡುತ್ತೆ ಚಿಲ್ಲಿ. ಬೇಕು ಕಲರಲ್ಲಿ ಅಂದರೆ ಚಿಲ್ಲಿ ಹಾಕ್ಕೊಳ್ಳಿ. ನಿಮಗೆ ಬೇಡ ಅಂದರೂ ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಾಗೇನೂ ತಿನ್ಬೋದು. ಬ್ಯಾಚುಲರ್ಸ್ಗೆಲ್ಲ ತುಂಬ ಒಳ್ಳೆಯದು ಅಂದ್ಕೊತೀನಿ, ಹುಡುಗರಿಗೆಲ್ಲ ಬೆಸ್ಟು. ಈ ಥರ ಮಾಡಿಕೊಂಡು ಹಂಗಂಗೆ ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡಿ ತಿಕ್ನೆಸ್ಸು. ಸ್ವಲ್ಪ ಹೊತ್ತು ಹಿಂಗೆ ಫ್ರೈ ಮಾಡ್ತಾಯಿದ್ರೆ ಅದು ಗಟ್ಟಿ ಆಗಿಬಿಡುತ್ತೆ. ನಾವು ಗೋಡಂಬಿ ಎಲ್ಲ ಹಾಕಿರ್ತೀವಲ್ಲ, ಗ್ರೇವಿ ತಿಕ್ನೆಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬರೀ ತಿನ್ನೋಕ್ಕಂತೂ ಇನ್ನೂ ತುಂಬ ಚೆನ್ನಾಗಿರೋದು, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಟ್ರೈ ಮಾಡಿ, ಮೆಸೇಜ್ ಮಾಡಿ ಹೇಗಾಗಿತ್ತು ಅಂತ.